ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಕರೆಕ್ಟಾಗಿ ಬೆಳಗಿನ ಜಾವ ಏಳು ಗಂಟೆ ಹನ್ನೆರಡು ನಿಮಿಷ ಆಗಿದೆ. ಇವತ್ತು ಬರೋದು ಸ್ವಲ್ಪ ತಡ ಆಯಿತು. ಓಕೆ, ಯಾವಾಗ ಒಂದೇ ಟೈಮಿಂಗ್ಸ್ ಬರೋಕ್ಕಾಗೋದಿಲ್ಲ ಕಣ್ರಿ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಇವತ್ತೇನಪ್ಪ ದಬಾಕ್ತಾ ಇದ್ದೀವಿ ಕೆಲಸಗಳು ಅಂತ ಹೇಳಿದ್ರೆ ಮಾಮೂಲಿ ತೊಂಡೆಕಾಯಿ ಬಿಡಿಸ್ಬೇಕು ಇವತ್ತು ಕೂಡ. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬಾಕ್ತೀನಿ ಪ್ರತಿಯೊಂದು ಕೂಡ ಸ್ಮಾ ಸ್ಮಾಲ್ ವಿಡಿಯೋ ಮಾಡ್ತೀನಿ. ಸಂಜೆವರೆಗೂ ನೋಡಿ, ಚೆನ್ನಾಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ, ಚೆನ್ನಾಗಿರುತ್ತೆ. ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಒಬ್ಬ ಹಳ್ಳಿ ಹುಡುಗನಿಗೆ ಹೆಲ್ಪ್ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಒಬ್ಬ ರೈತನ ಬೆಳೆಸ್ಬೇಕಂತ ಏನನ್ನ ನಿಮ್ಮ ಮನಸ್ಸಲ್ಲಿದ್ರೆ ನೋಡ್ತಾ ಇರೋರೆಲ್ಲ ಒಂದೇ ಒಂದು ಲೈಕ್ ಮಾಡಿ ಸಾಕು ನನಗಷ್ಟೇ. ಓಕೆ, ಇವಾಗ ಸದ್ಯಕ್ಕೆ ಬೆಳಗ್ಗೆ ಬಂದು ಈ ಥರ ತೊಂಡೆಕಾಯಿನ ನೆನ್ನೆ ಸಂಜೆ ಕಿತ್ತಿದ್ದು ಸ್ವಲ್ಪ ಹಾರಾಕಿದ್ದೀನಿ, ಯಾಕಂದರೆ ಸುರ್ಗೆಲ್ಲ ಬಿಡಲಿ ಅಂತ. ಇವಾಗ ಸದ್ಯಕ್ಕೆ ಈ ಬೆಷನ್ ನನಗೋಸ್ಕರ ಕಾಯ್ತಾ ಇದ್ದೆ, ವೇಟಿಂಗ್ ಮಾಡ್ತಾಯಿದ್ದೆ. ಬನ್ನಿ ಹೋಗಿ ತೊಂಡೆಕಾಯಿ ಬಿಡಿಸೋಣ. ಆಲ್ರೆಡಿ ನಮ್ಮಮ್ಮ ಅಲ್ಲಿ ಬಿಡಿಸ್ತಾ ಇದ್ದಾರೆ, ನಾವು ಹೋಗಿ ಜಾಯ್ನ್ ಆಗೋಣ. ನಮ್ಮಮ್ಮ ಅಲ್ಲಿದ್ದಾರೆ. ಪ್ರೇಮಕ್ಕ, ಬೆಷನ್ ಎತ್ಕೊಂಬಂದಿದ್ಯಾ? ಅಲ್ಲೊಂದೈತೆ, ನಾನೊಂದು ಎತ್ಕೊಂಬಂದೆ. ಇರಲಿ ಬಿಡು. ಈ ಕಲರ್ ಅಂದರೆ ನನಗಿಷ್ಟ. ಪ್ರೇಮಕ್ಕನವ್ರಿ, ಹೊರ್ಗಡೆ ನೋಡಿದ್ರೆ ಎಷ್ಟೊಂದು ಬೆಳಕಿದೆ, ಆದರೆ ಇಲ್ಲಿ ನೋಡಿ ಎಷ್ಟು ಕತ್ಲಿದೆ. ಓಕೆ, ಈ ಸಾಲು ಬಂದ ನಮ್ಮಮ್ಮಂದ, ಆ ಸಾಲು ಬಂದ ನಂದು. ಬೇಸನ್ ಅಲ್ಲಿ ಹಾಕಿದಾರಲ್ಲ, ಆ ಸಾಲು ಬಂದು ನಂದು ಕಣ್ರಿ. ಈ ಥರ ಒಂದೊಂದು ಕಾಯಿ ಇದೆ, ಅದನ್ನೇ ಬಿಡಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರೇಮಕ್ಕ, ಯಾಕಕ್ಕ ಹಿಂಗಾಗೋಯ್ತಾ? ಹಾಂ, ರೇಟು ಡೌನ್ ಆಗ್ಬಿಟ್ಟೈತೆ ತೊಂಡೆಕಾಯಿ. ತೊಂಡೆಕಾಯಿ ಎಲ್ಲ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗ್ತಾನೆ ಇದೆ, ಎಲ್ಲ ಡೌನ್ ಬಂದ್ಬಿಡ್ತು. ಯಾಕಪ್ಪ ಅಂದರೆ ಯಾಕಪ್ಪ ಇಷ್ಟು ಡೌನ್ ಆಗಿರೋದು, ಏನು ಕತೆ ದಿಢೀರಂತ ಅಂದರೆ, ಈ ಮೇ ಇದರಿಂದ ಯಾವುದಪ್ಪ ಮಹಾರಾಷ್ಟ್ರ, ಹರಿಯಾಣ ಈ ಕಡೆಯಿಂದ ಬಟಾಣಿ ಬೇರೆ ಬರ್ತಾ ಇದೆ ಲೋಡ್ಗಳ್ಗಟ್ಲೆ. ಆ ಬಟಾಣಿ ಬಂದಿದೆ ಅಂತ ಹೇಳಿದ್ರೆ ಸ್ವಲ್ಪ ತರಕಾರಿ ಡೌನ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೇನು ಪೊಂಗಲ್ ಬರ್ತಾ ಇದೆ. ಪೊಂಗಲ್ ಬರ್ತಾ ಇರೋದ್ರಿಂದ ತಮಿಳ್ನಾಡವರೆಲ್ಲ ತವ್ರ ಮನೆಗಳಿಗೆ ಹೋಗ್ತಾವ್ರೆ ಆಲ್ಮೋಸ್ಟು. ಅವ್ರ ಹೆಂಡ್ರ ಮಕ್ಳ ಜೊತೆ, ಅವ್ರ ತಂದೆ ತಾಯಿ ಜೊತೆ ಆಟ ಆಡೋಕೆ, ಎಂಜಾಯ್ ಮಾಡೋಕೆ ಅವ್ರು ಹೋಗ್ತಾ ಇದ್ದಾರೆ. ಅವ್ರು ಆ ಕಡೆ ಹೋಗಿದ್ದಾರೆ ಅಂದರೆ ನಮ್ಮ ತರಕಾರಿಗಳು ಪ್ರತಿ ವರ್ಷವೂ ಈ ಒಂದು ಸೀಸನಲ್ಲಿ ಇದೇ ಕತೆ, ಆಲ್ಮೋಸ್ಟು ತರಕಾರಿಗಳೆಲ್ಲ ಡೌನ್ ಆಗಿಬಿಡುತ್ತೆ ಕಣ್ರಿ. ಓಕೆ, ಏನೋ ಮಾಡೋಕ್ಕಾಗಲ್ಲ ಪಾಪ. ನೋಡ್ರಿ, ತಮಿಳ್ನಾಡವ್ರು ಇದ್ರೇ ಆಲ್ಮೋಸ್ಟು ಬೆಂಗಳೂರಲ್ಲಿ ನಮ್ಮ ತರಕಾರಿಗಳಿಗೆ ಡಿಮ್ಯಾಂಡು, ನಮ್ಮ ತರಕಾರಿಗಳಿಗೆ ಬೆಲೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ತಗೊಂಡು ಪಾರ್ಸಲ್ ಹಾಕೋರು ಇದ್ದಾರೆ, ಮತ್ತು ಅಲ್ಲಿ ತಗೊಂಡು ಚಿಲ್ಲರೆ ಮಾರೋರು ಇದ್ದಾರೆ. ಹಾಗಾಗಿ ಅವರಿದ್ರೇ ಡಿಮ್ಯಾಂಡ್. ಅವ್ರಿಲ್ಲ ಅಂತ ಹೇಳಿದ್ರೆ ಇಡೀ ನಮ್ಮ ಬೆಂಗಳೂರು ಮಾರ್ಕೆಟ್ ಏನಿದೆ ಕಳಸಿಪಾಳ್ಯ ಮಾರ್ಕೆಟು, ನಮ್ಮ ತರಕಾರಿಗಳನ್ನ ಕೇಳೋರು ಇರಲ್ಲ, ಡೌನ್ ಆಗಿಬಿಡುತ್ತೆ. ನೋಡಿದ್ರ ಹೇಗಿದೆ, ಏನೋ ಮಾಡೋಕ್ಕಾಗಲ್ಲ, ಇನ್ನು ಅವ್ರು ಬರೋವಂಟ ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲ ಯಾರೆಲ್ಲ ತಮಿಳ್ನಾಡವರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರೆಲ್ಲ ಊರಿಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಬೇಗ ಬಂದ್ಬಿಡ್ರಿ.
ಅಂತ ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಷ್ಟ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು ಕಣ್ರಿ. ಈಗ ಬೆಳ್ ಬೆಳಗ್ಗೆ ನಾನು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರಾಗಲ್ಲ, ನಮ್ಮ ಅಮ್ಮನ ಜೊತೆ ನಾನು ಕೂಡ ಜಾಯ್ನ್ ಆಗಬೇಕು, ತೊಂಡೆಕಾಯಿನ ಬಿಡಿಸ್ಬೇಕು ಕಣ್ರಿ. ಈಗ ಸಮಯ ಬಂದು ಹನ್ನೊಂದು ಗಂಟೆ ಐವತ್ತು ನಿಮಿಷ ಆಗಿದೆ, ಹತ್ತು ನಿಮಿಷ ಕಡಿಮೆ ಹನ್ನೆರಡು ಗಂಟೆ ಆಗೋಗಿದೆ. ಇವಾಗ ಇಷ್ಟು ಕಾಯಿ ಬಿಡಿಸಿದ್ದೀವಿ, ಇನ್ನು ಬಿಡಿಸ್ಬೇಕು. ಇವಾಗ ಹೊಟ್ಟೆ ಹಸಿತೈತೆ, ಹೊಟ್ಟೆ ಬಂದು ಹಸಿತಾ ಇದೆ, ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಊಟ ಮಾಡೋಣ. ಏನಂದ್ರೆ ನಮ್ಮ ಮನೇಲಿ ಇವತ್ತು ನಾಷ್ಟ ಮಾಡಿದ್ದಾರೆ. ಏನು ಮಾಡಿದಾರಪ್ಪ ಅಂತ ಹೇಳಿದ್ರೆ ಮೆಂತೆ ಪಲಾವ್ ಮಾಡಿದ್ದಾರೆ. ಬನ್ನಿ ನಾಷ್ಟ ಮಾಡೋಣ. ಪ್ರೇಮಕ್ಕ, ಪ್ರೇಮಕ್ಕ, ಹೊಟ್ಟೆ ಹಸಿತೈತೆ, ಬಾಕು ನೀರಾ? ಏ ಅವಾಗೇ ಬಂದು ಏನು ಮಾಡ್ತಿದ್ದ? ನೀರು ಇಟ್ಕೊಂಡಿದ್ದೀರ?
ತಟ್ಟೆಗಳು ತೊಳಿಬೇಕು, ಕೈ ತೊಳಿಬೇಕು.
ಓಹೋ, ಮಖ ತೊಳಿಬೇಕು, ಕಾಲು ತೊಳಿಬೇಕು, ಅದು ಹೇಳ್ಬಿಡು. ಈ ಚೊಂಬಲ್ಲಿ ಏನಾನ ಆತ್ಮಹತ್ಯೆ ಮಾಡ್ಕೊಂಡಿದ್ಯಾ? ಹುಳಗಳು ಯಾವುದೂ ಇಲ್ಲ. ನಿನಗೆ ಮಾತ್ರ ಚೀಲ ಹಾಕೊಂಡು ಕೂತ್ಕೊಂಡಿದ್ದೆ, ನಾನು ಎಲ್ಲಿ ಕೂತ್ಕೊಂಡ್ಲಿ?
ಏಯ್, ಊಟ ಮಾಡಕ್ಕೆ ಮಾತ್ರ ತಟ್ಟೆ ಇಟ್ಕೊಂಡು ಮಣ್ಣಾತದ ನಾನು ಕೆಳಗಡೆ.
ಓ ಹಾಕು ಹಾಕಮ್ಮ, ಎಲ್ಲ ಹೋಗ್ಲಿ, ಬೇಗ ಹೊಟ್ಟೆ ಹಸಿತೈತೆ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಬಂದು ಮೆಂತೆ ಪಲಾವು ಮತ್ತು ಚಟ್ನಿ ಎರಡು ಮಾಡಿದ್ದಾರೆ. ಉಂಟುಂಟೆ ಹಿಂಗೆ ಹಾಕೋದಲ್ಲಲ್ಲಿ ಅಮ್ಮ.
ಈ ಕೈಗಿಲ್ಲ ಇಸ್ಕೊ.
ಹಾಂ, ಈಗ ಸೊಕ್ಕ ಈಗಲಿಲ್ಲ, ಹೋಟ್ಲಾಗ ನೋಡಿ ಎಷ್ಟು ಚೆನ್ನಾಗಿ ಅವರೇ ಮಾಡ್ಕೊಡ್ತಾರೆ. ಸಾಕ್ಬಿಡು ಸಾಕ್ಬಿಡು, ಏನು ಹಂಗೆ ಕುಮ್ಮರಿಸ್ತೀಯ?
ಅಷ್ಟೇ ಅಷ್ಟೇನೆ.
ಹ್ಞೂ, ಒಂದು ಸೈಡಾಗಿ ಚಟ್ನಿ ಹಾಕು.
ಅಲ್ಲಿ ಬಿಸಿ ಎಲ್ಲ ಗಡ್ಡೆ ಕಟ್ಟ.
ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಇವತ್ತು ನಮ್ಮ ಮನೇಲಿ ಬಂದು ಮೆಂತ್ಯ ಪಲಾವು. ನಿಮ್ಮ ಮನೇಲಿ ಏನೇನು ಮಾಡಿದ್ದೀರಾ, ನೀವೇನೇನು ಬೆಳಗ್ಗೆ ನಾಷ್ಟ ಮಾಡಿದ್ರಿ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಕಾಯೆಲ್ಲ ಬಿಡಿಸಿದಾಯಿತು. ಈಗ ಬಂದು ಎಲ್ಲ ಟಾರ್ಪಲ್ ಮೇಲೆ ಹಾಕ್ಕೊಂಡಿದ್ದೀವಿ. ಈ ಟಾರ್ಪಲ್ ಮೇಲೆ ಇರೋದನ್ನೆಲ್ಲ ಇವಾಗ ಚೀಲಕ್ಕೆ ತುಂಬಬೇಕು ಕಣ್ರಿ. ಚೀಲಕ್ಕೆ ತುಂಬಿಟ್ಟು ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು.
ನನ್ನ ಕೈಗಳೆಲ್ಲ ಇತ್ತ.
ಇಲ್ಲ, ನೀನೊಬ್ಳೆ ಬುದ್ಧಿವಂತ, ನಾ ದಡ್ಡನ್ ಮಗನು ಅಲ್ವಾ?
ಸಾಯ ಸಮಯ ಬಂದು ಈಗ ಹನ್ನೆರಡುವರೆ ಆಗಿದೆ. ಕರೆಂಟ್ ಬಂತು, ಕರೆಂಟು ಕೂಡ ಬಂತು, ಈ ಕಡೆ ಫೀಸು ಕೂಡ ಹೋಯಿತು. ಹಾಗಾಗಿ ನಾಗಣ್ಣನ ಕರ್ಕೊಂಡು ಬಂದೆ. ನಾಗಣ್ಣ ಫೀಸ್ ಹಾಕ್ಬಾ ಅಂತ ಪಾಪ ಬಂದಿದ್ದಾರೆ. ಇವತ್ತು ಬಂದು ಕೆಳಗಡೆ ಹೋಗಿರೋದು ಫೀಸು, ಅದನ್ನು ಹಾಕಬೇಕು ಕಣ್ರಿ.
ಹಾಕಿದ್ಯಾ ಯಾವತ್ತನಾ?
ಹ್ಞೂ
ಹಾಕಿದ್ಯಾ?
ಹಾಕ್ಬೇಕು, ಕೈಯಾಗೂ ಹಾಕ್ಬೇಕು. ಏನು ಇಲ್ದಿದ್ರೆ ಯಾವ್ದಾನ ಒಂದು ಕಡ್ಡಿ ಕಳ್ಕೊಂಡು ಹಾಕ್ತೀನಿ.
ಹಾಂ, ಇವಾಗ ಅಲ್ಲಿರೋ ತೆಗ ತೆಗಿಯೋದ
ಅದು ತೆಗಿಯೋದು ಕಡ್ಡಿ ಎತ್ಕೊಂಡು ಉದುರ್ಸು. ಅದೊಂದು ಹಂಗೆ ಪೊಟ್ಟಿಗೆ ಪಾರು ಜಯಂತಿ ಎಪ್ಪಡಿ ಎಲ್ಲಾಡ್ತಾ ಇದ್ದ.
ಯಾರ?
ಆಮೇಲೆ ಲೈನ್ ಮ್ಯಾನ್ ಪೊಟ್ಟಿಕ್ರ ಪಾರು ನೀ ಪೊಟ್ಟಿಕ್ಕಿದ್ದೆ ಎಪ್ಪಂತೈತಿದ ಆಮೇಲೆ ಪೊಟ್ಟಿಕ್ಕದ್ ಬರಂಗೆ ಜುಲ್ ಜುಲೈ ಹಂಗೆ ಪಾರು ಎಪ್ಪಡಿದ
ನಂಗ್ಳಿಗೆ ಆಗೋಣ, ನಂಗೆ ನಾನು ನೆಟ್ಟಕ್ಕೆ போடுறோமா, அங்களுக்கு ஆகಣ ಸಿಕ್ಕಿಲ್ಲ ಹಂಗೆ போடுறதிಲ್ಲ.
ನೀ ತೆಮಂಗ್ ಪೊಟ್ಟಿಕನಮ್ಮ ಅಂದ ಇದ್ರಕ್ ಪಡ್ದಿರ ಅಂದ ಇವಿಗ್ದಂಗೆ ಪಾರ ಅದ್ರಕ್ ಪಡ್ದಿರ ಜಂಪ್க்கு இப்படி இப்படி ಈತ್ ಕಟ್ಟುಟ್ಟುಕ್ರ ಅಡಿಲೇನೆ ಇಗ್ದದು ದಾರಾನು ಪೊಟ್ಟುಕನು.
ಓ, ಅದು ಕಂಪ್ಲೇಂಟ್ ಹಚ್ಚಪ್ಪ.
ಹ್ಞೂ
ಏಕೆ ಆಗ್ಬಿಟ್ಟಿದ್ದೀರಿ ನೀವು ಹಂಗಂದ್ರೆ ನೀವು?
ಹ್ಞೂ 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 ಅಂತೀವ ಒಂದನಲ್ಲ ಒಂದಿಂದನಲ್ಲ.
ಹಾಂ, ಒಂದು ಜೋರ್ನ ಅವ.
ಹ್ಞೂ
ಆದ್ರೆ ಯಾರು ಸೌಂಡಿಲ್ಲ ಒಟ್ಲೆ, ನಾನು ಪಟ್ಟಣ ಸೌಂಡ್ ಯಾರು ಸೌಂಡಿಲ್ಲ.
ಯಾರು ಸುಣ್ ಯಾರು ಹಾಕ್ಬಿಟ್ಟು ಹೋದ್ರು ಸುಂಡ್ರಲ್ಲರು ಯಾರು ಹಾಕ್ಬಿಟ್ಟು ಹೋದ್ರು.
ಹಾಂ, ಅದೇ ಅಬ್ರ ಸೌಂಡ್ ಅಂದ್ರೆ ಸಿದ್ಧಗಂಗಳೇ ஒரு நாள் ಕ ಕ ಚಂದ್ರ ಜೋರು ಪಡೋಣ ಎಲ್ಲಾನ
ಹ್ಞೂ
ಹೇಳ ಭಾರಿ ಬೇಜಾರ.
ಯಪ್ಪ ಸೇಕಿದ್ದ.
ಇದು ಇಪ್ಪು ಏನು ತಡೀದ ಇಲ್ಲ ಡೌಟ್.
ತಡ್ಚಂಕೆ ಹಣೆ ಬರ ಇಲ್ಲೇ ಹಣಕ್ಕೆ ಇಲ್ಲೇ ಇಲ್ಲೇ ಅದೆಲ್ಲ ಕಿತ್ತು.
ಇವಾಗ ಪೀಸ್ ಹಾಕಿ ಪೀಸ್ ಹಾಕಿ ಬಂದಿದ್ದಾಯಿತು. ಇವಾಗ ನೆಕ್ಸ್ಟು ತೋಟಕ್ಕೆ ನೀರು ಬಿಟ್ಟಿದ್ದೀನಿ ಕಣ್ರಿ. ನೀರು ಓಡ್ತಾ ಇದೆ ತೋಟಕ್ಕೆ, ಹಾಗಲ ಗಿಡಕ್ಕೆ. ನಿನ್ನೆ ಹಿಂಡಿ ಹಾಕಿದ್ನಲ್ವ, ಅದಕ್ಕಾಗಿ ಬಿಡಲೇಬೇಕು. ಹಾಗಾಗಿ ಟಿ ಎಸ್ ಸಿ ಹತ್ರಕ್ಕೆ ಹೋಗಿ ಲೈನ್ ಮ್ಯಾನ್ಗಳಿಲ್ಲ, ಯಾರೂ ಇಲ್ಲ, ನಾವೇ ಲೈನ್ ಮ್ಯಾನ್ಗಳಾಗಿ ಹೋಗಿದ್ದೀವಿ ತೋಟಗಳವರು, ರೈತರು. ಓಕೆ, ಇವಾಗ ಏನಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ ಕಾಯಿ ಬಿಡಿಸ್ಬೇಕು ಕಣ್ರಿ, ತೊಂಡೆಕಾಯಿ. ಮತ್ತು ಈಗ ನಮ್ಮಮ್ಮ ಆಲ್ರೆಡಿ ಕೀಳ್ತಾ ಇದ್ದಾರೆ. ಇವಾಗ ನಾನು ಆ ಸಾಲು ಕೀಳಬೇಕು. ಇದು ನಮ್ಮಮ್ಮನ ಸಾಲ, ಇಲ್ಲಿ ನಮ್ಮಮ್ಮ ಕೀಳ್ತಾ ಇದ್ದಾರೆ, ನಾನು ಆ ಕಡೆ ಕೀಳಬೇಕು. ಇದು ಕಿತ್ತಿದ್ದಾದ್ಮೇಲೆ ಇನ್ನೊಂದು ಸಾಲು ಉಳಿತಿದೆ. ಇದು ಕಿತ್ಬಿಟ್ರೆ ನೆಕ್ಸ್ಟು ಕಿತ್ಬಿಟ್ರೆ ನಾನು ಎಷ್ಟು ಮೇಲ್ಗಡೆ ಹೋಗ್ಬೇಕು, ಅಲ್ಲೂ ಕೂಡ ತೊಂಡೆಕಾಯಿನ ಕೀಳಬೇಕು ಕಣ್ರಿ. ಓಕೆ, ಇದೇ ರೀತಿಯಾಗಿ ನಡೀತಾ ಇರುತ್ತೆ ನಮ್ಮ ಕೆಲಸ. ಗಿಡದಲ್ಲಿ ಎಲ್ಲ ತೊಂಡೆಕಾಯಿ ಎಲ್ಲ ಬಿಡಿಸಿದ್ದಾಯಿತು. ಇವಾಗ ನೆಕ್ಸ್ಟು ಈ ತೊಂಡೆ ಗಿಡ ತೋಟಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟು ಇದರಲ್ಲಿ ಮಿಶ್ರ ಬೆಳೆ ಯಾವುದೂ ಇಲ್ಲ, ಬರೀ ತೊಂಡೆಕಾಯಿ ಇರೋದು. ಇವಾಗ ಬಂದು ಇಷ್ಟು ಬಿಡಿಸಿದ್ದೀವಿ. ಸಂಜೆ ಕತ್ಲಾಗ್ತಾ ಬಂದಿದೆ ಇವಾಗ.
ಇನ್ನು ಏನಿದ್ರು ನಾಳೆ ಬಂದು ಇದರಲ್ಲಿ ತೊಂಡೆಕಾಯಿ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬ್ಬಾಕಿದ್ದೀನಿ ಅಂತ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಬ್ಬ ರೈತನಿಗೆ ಸಪೋರ್ಟ್ ಮಾಡಬೇಕು, ಒಬ್ಬ ಹಳ್ಳಿ ಹುಡುಗ ಬೆಳಿಬೇಕಂತ ಏನಾನ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ನೋಡ್ತಾ ಇರೋರೆಲ್ಲ ಒಂದೇ ಒಂದು ಲೈಕ್ ಮಾಡಿ ಸಾಕು ನಮಗೆ. ಓಕೆ ಫ್ರೆಂಡ್ಸ್, ಹೀಗೆಲ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. Okay friends, bye.